20 ಪ್ರಾಣಿಗಳ ಹೆಸರನ್ನು ಬರೆಯೋದು ಹೇಗೆ ಅಂತ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. 20 ಪ್ರಾಣಿಗಳ ಹೆಸರು. ಪ್ರಾಜೆಕ್ಟ್ ಅಥವಾ ಹೋಮ್ವರ್ಕನ್ನು ಕೊಟ್ಟಾಗ ಯಾವ ರೀತಿಯಾಗಿ 20 ಪ್ರಾಣಿಗಳ ಹೆಸರನ್ನು ಬರೆಯೋದು ಅಂತ ನೋಡೋಣ. ಒಂದನೆಯದು ತೋಳ, ತೋಳ ಅಂದರೆ ಫಾಕ್ಸ್. ಎರಡನೇದು ಚಿರತೆ, ಚಿರತೆ ಚೀತಾ. ಮೂರನೇದು ಹುಲಿ, ಹುಲಿ ಟೈಗರ್. 4 ಸಿಂಹ, ಸಿಂಹ ಲಯನ್. 5 ಇರುವೆ, ಇರುವೆ ಆ್ಯಂಟ್. 6 ಹಾವು, ಹಾವು ಸ್ನೇಕ್. ಏಳನೇದು ಚೇಳು, ಚೇಳು ಸ್ಕಾರ್ಪಿಯನ್. ಎಂಟನೇದು ಶತಪದಿ, ಶತಪದಿ. ಒಂಬತ್ತನೇದು ಜೇನು ಹುಳ, ಜೇನು ಹುಳು. ಹತ್ತನೇದು 10 ಕಪ್ಪೆ, ಕಪ್ಪೆ ಫ್ರಾಗ್. 11 ಆಮೆ, ಆಮೆ ಟಾಟೈಸ್. 12 ಹದ್ದು, ಹದ್ದು ಈಗಲ್. 13, 13 ಹಂಸ, ಹಂಸ ಸ್ವ್ಯಾನ್. 14, 14 ಕೋಳಿ, ಕೋಳಿ ಹೆನ್. 15, 15 ಗುಬ್ಬಿ, ಗುಬ್ಬಿ ಸ್ಪ್ಯಾರೋ. 16, 16 ನೊಣ, ನೊಣ ಹೌಸ್ ಫ್ಲೈ. 17, 17 ಮರಕುಟಿಗ, ಮರಕುಟಿಗ ವುಡ್ಪೆಕ್ಕರ್. 18, 18ನೇದು ಕಾಗೆ, ಕಾಗೆ ಅಂದರೆ ಕ್ರೋ. 19 ಗಿಳಿ, ಗಿಳಿ ಪ್ಯಾರೆಟ್. 20 ಗಿಳಿ. ನೋಡಿ, ಎಲ್ಲವನ್ನು ಕೂಡ ಒಂದ್ಸಲ ರಿವೈಸ್ ಮಾಡಿ.